ಈ ಪ್ರಕೃತಿಯ ಸ್ವಭಾವ ಬಹಳ ವಿಶಿಷ್ಟವಾದದ್ದು, ವಿಚಿತ್ರವಾದದ್ದು ಕೂಡ. ಮನುಷ್ಯ ಪ್ರಕೃತಿಯಿಂದ ಹೀಗಿರಬೇಕು ಅಂತ ಬಯಸ್ತಾನೆ. ಪ್ರಕೃತಿ ತಾನು ಹೇಳಿದಂತೆ ಕೇಳಬೇಕು, ತನ್ನ ಇಚ್ಛೆಯಂತೆ ಸಂಪೂರ್ಣವಾದಂಥ ಪ್ರಕೃತಿ ಇರಬೇಕು ಅಂತ ಮನುಷ್ಯ ಬಯಸ್ತಾನೆ. ಆದರೆ ಪ್ರಕೃತಿ ತನ್ನಿಷ್ಟದಂತೆ ತಾನು ಬಯಸಿದಂತೆ ಪರಿವರ್ತನೆ ಹೊಂದುತ್ತಾ ಇರ್ತದೆ. ಇಂದಿದ್ದ ಸ್ವರೂಪ ನಾಳೆ ಇರುವುದಿಲ್ಲ. ಪ್ರತಿ ದಿವಸ ಹೊಸತನವನ್ನು ಕಂಡುಕೊಳ್ಳುವಂಥ ಅಂಶ ಪ್ರಕೃತಿಯಲ್ಲಿರತಕ್ಕಂಥ ವಿಶೇಷವಾದ ಸೊಬಗು ಅದು. ಹಾಗೆ ಯೋಚನೆ ಮಾಡಿದರೆ ಮನುಷ್ಯನ ಇಚ್ಛೆಗೆ ವಿರುದ್ಧವಾದ, ಮನುಷ್ಯ ಬಯಸುವುದಕ್ಕಿಂತಲೂ ವಿಭಿನ್ನವಾದಂಥ ಘಟನೆಗಳು ಪ್ರಕೃತಿಯಲ್ಲಿ ಪ್ರತಿ ದಿವಸ ನಡೀತಾ ಇರ್ತವೆ. ಮನುಷ್ಯ ಯೋಚನೆ ಮಾಡ್ತಾನೆ, ಸಮುದ್ರದ ಮಧ್ಯದಲ್ಲಿ ಮಳೆ ಯಾಕೆ ಬರಬೇಕು? ಈ ಕುರಿತಂತೆ ಸುಭಾಷಿತ ರತ್ನ ಸಮುಚ್ಚಯದಲ್ಲಿ ಒಂದು ಒಳ್ಳೆ ಮಾತು ಬರ್ತದೆ. ವೃಥಾ ವೃಷ್ಟಿ ಸಮುದ್ರೇಷು ವೃಥಾ ತೃಪ್ತಸ್ಯ ಭೋಜನಂ ವೃಥಾ ದಾನಂ ಸಮರ್ಥೇಭ್ಯೋ ವೃಥಾ ದೀಪೋ ದಿವಾಪಿ ಚ. ಸಮುದ್ರದ ಮಧ್ಯದಲ್ಲಿ ಮಳೆ ಸುರಿದರೆ ಅದು ವ್ಯರ್ಥ ಅಲ್ವೇ? ಯಾಕೆ ಸುರಿಬೇಕು? ಮಳೆ ಸುರಿಯುವುದಾದರೆ ನಮ್ಮ ಮನೆಯ ಹಿತ್ತಲಿನಲ್ಲಿ ಚೆನ್ನಾಗಿ ಮಳೆ ಸುರಿಯಲಿ, ಆಗ ಅಲ್ಲಿರತಕ್ಕಂಥ ಗಿಡಗಂಟಿಗಳು ಚೆನ್ನಾಗಿ ಬೆಳೀತವೆ. ರೈತ ಬೆಳೆದಂತಹ ಬೆಳೆಗೆ ಸಮೃದ್ಧವಾಗಿರತಕ್ಕಂತಹ ಫಸಲು ಬರಬೇಕು ಅಂತಾದರೆ ಅಲ್ಲಿ ಚೆನ್ನಾಗಿ ಮಳೆ ಸುರಿಲಿ, ಬತ್ತಿ ಹೋದಂಥ ಬಾವಿಗಳಲ್ಲಿ, ಕೆರೆಗಳಲ್ಲಿ, ನದಿಗಳಲ್ಲಿ ಮಳೆ ಸುರಿಲಿ. ಆದರೆ ನೀರಿನಿಂದ ತುಂಬಿರುವಂಥ ಸಮುದ್ರದ ಮಧ್ಯದಲ್ಲಿ ಮಳೆ ಸುರಿದರೆ ಅದು ವ್ಯರ್ಥ ಅಲ್ವೇ ಅಂತ ನಾವು ಯೋಚನೆ ಮಾಡಿದರೆ, ಮಳೆಗಾಲದಲ್ಲಿ ಮಳೆ ಸುರಿಯುವಾಗ ಸಮುದ್ರದ ಮಧ್ಯದಲ್ಲಿ ಕೂಡ ಮಳೆ ಸುರಿತದೆ. ಅದೇ ರೀತಿಯಲ್ಲಿ ಸಮಾಜದಲ್ಲಿಯೂ ಕೂಡ ಸಾಕಷ್ಟು ಅಂಶಗಳು ವ್ಯತಿರಿಕ್ತವಾದಂಥ, ವಿಪರೀತವಾದಂಥ ಘಟನೆಗಳಾಗಿ ಸಂಭವಿಸ್ತವೆ. ಹೊಟ್ಟೆ ತುಂಬಿದಂಥ ವ್ಯಕ್ತಿಗೆ ಊಟವನ್ನು ಕೊಟ್ಟರೆ ಆ ಊಟ ರುಚಿಸುವುದಿಲ್ಲ. ವೃಥಾ ತೃಪ್ತಸ್ಯ ಭೋಜನಂ, ಹೊಟ್ಟೆ ತುಂಬಿದವನಿಗೆ ಭೋಜನವನ್ನು ಕೊಟ್ಟರೆ ಅದು ವ್ಯರ್ಥವಾಗ್ತದೆ. ಆದರೆ ಉಪಚಾರದ ನೆಪದಲ್ಲಿ ನಾವು ಅವನನ್ನು ಕರೆದು ಕರೆದು ಊಟವನ್ನು ಕೊಡ್ತಾ ಇರ್ತೇವೆ. ವ್ರತಾದಾನಂ ಸಮರ್ಥೇಭ್ಯೋ, ಸಮರ್ಥನಾದಂಥ ವ್ಯಕ್ತಿಗೆ ದಾನ ಕೊಟ್ಟರೆ ಅದು ವ್ಯರ್ಥವಾಗ್ತದೆ, ಆ ದಾನ ಮಹತ್ವವನ್ನು ಕಳೆದುಕೊಳ್ತದೆ, ಅವನಿಗೆ ಅದರ ಅನಿವಾರ್ಯತೆಯೇ ಇರುವುದಿಲ್ಲ. ಆದರೂ ಕೆಲವೊಮ್ಮೆ ಇಂತಹ ಘಟನೆಗಳು ಸಂಭವಿಸ್ತಾ ಇರ್ತವೆ. ವ್ರತ ದೀಪೋ ದಿವಾಪಿಚ, ಹಗಲಿನಲ್ಲಿ ಸೂರ್ಯನ ಪ್ರಕಾಶವೇ ಹೆಚ್ಚಿರುವಾಗ ಮತ್ತೆ ಅಲ್ಲಿ ಮತ್ತೊಂದು ದೀಪವನ್ನು ಹಚ್ಚಿಡಬೇಕಾದ ಅನಿವಾರ್ಯತೆ ಇಲ್ಲ. ಆದರೂ ಕೂಡ ಹಗಲಿನಲ್ಲಿ ದೀಪವನ್ನು ಬೆಳಗಿದರೆ ಅದು ವ್ಯರ್ಥವಾಗಿ ಹೋಗುತ್ತದೆ. ಹೀಗೆ ಪ್ರಕೃತಿಯಲ್ಲಿ ಸಾಕಷ್ಟು ಅಂಶಗಳು ನಮ್ಮ ಇಚ್ಛೆಗಿಂತಲೂ ವಿರುದ್ಧವಾದದ್ದು ಸಂಭವಿಸ್ತಾ ಇರ್ತದೆ ಅಂತ ಹೇಳಿ ಸುಭಾಷಿತ ರತ್ನ ಸಮುಚ್ಚಯ ಹೇಳ್ತದೆ. ನಮಸ್ಕಾರ.